ಇವತ್ತು ಎಪ್ಪತ್ತ ಒಂಬತ್ತನೆಯ ಸ್ವಾತಂತ್ರ್ಯೋತ್ಸವ. ಏನ್ ಈ ದಿನ ಅಂತಂದ್ರೆ, ಈ ದೇಶದ ಈ ನಾಡಿನ ಜನರಿಗೆ ಇಂಥ ಒಂದು ಸುವರ್ಣ ದಿನ, ಅದ್ಭುತದ ದಿನ, ಶತಶತಮಾನಗಳ ಕಾಲ ಉಳಿಯುವಂತ ದಿನ. ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಇಡೀ ಜೀವನವನ್ನೇ ಅರ್ಪಣೆ ಮಾಡಿ, ಬಹಳ ಅವರ ನಡೆ ನುಡಿ, ಅವರೇ ಹೇಳಿರೋ ಪ್ರಕಾರ ನನ್ನ ಜೀವನವೇ ಸಂದೇಶ ಅಂದ್ರು. ಎಂತ ಮಾತು! ಅವರ ಜೀವನವೇ ಸಂದೇಶ. ಮಹಾತ್ಮ ಗಾಂಧೀಜಿಯವರು ಏನು ಅವರ ಆಸ್ತಿ ಅಂತಂದ್ರೆ, ಕೈನಲ್ಲಿ ಒಂದು ದೊಣ್ಣೆ, ಒಂದು ಪಂಚೆ ಮೇಲೆತ್ತಿ ಕಟ್ಟಿರ್ತಕ್ಕಂಥದ್ದು, ಒಂದು ಜೊತೆ ಪಾದರಕ್ಷೆ, ಒಂದು ಕನ್ನಡಕ. ಮಹಾತ್ಮ ಗಾಂಧೀಜಿಯವರು ಆರಂಭದಲ್ಲಿ ಅದ್ಭುತವಾಗಿ ಸೂಟು ಟೈ ಕಟ್ತಾ ಇದ್ರು, ಎಲ್ಲ ಮಾಡಿ ಆಫ್ರಿಕಾಕ್ಕೆ ಹೋಗಿ ಅಲ್ಲಿ ಒಂದು ಶೋಷಣೆಗೊಳಗಾದ ಮೇಲೆ ಈ ದೇಶಕ್ಕೆ ಬ್ರಿಟಿಷರಿಂದ ಆಂಗ್ಲರ ಗುಲಾಮಗಿರಿ ತಪ್ಪಬೇಕು ಅಂತ ಹೇಳಿ ನಿರಂತರವಾಗಿ ಚಳುವಳಿ. ಆದ್ರೆ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ರೀತಿ ಹಿಂದೆ ಅನೇಕರು ಹೋರಾಟಕ್ಕೆ ನಾಂದಿ ಆಯಿತು. ಬಹಳ ಹಿಂದೆ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಟಿಪ್ಪು ಸುಲ್ತಾನ್ ಅನೇಕರು ಈ ದೇಶವನ್ನ ಉಳಿಸಬೇಕು ಅಂತ ಹೇಳಿ ಆಂಗ್ಲರ ವಿರುದ್ಧ ಹೋರಾಟ ನಡೆಯಿತು. ಸುಮಾರು ಟಿಪ್ಪು ಸುಲ್ತಾನ್ ಈ ದೇಶಕ್ಕಾಗಿ ತನ್ನ ಎರಡು ಮಕ್ಕಳನ್ನು ಒತ್ತೆ ಇಟ್ಟದ್ದು ಬಹಳ ಇತಿಹಾಸವಾದಂತಹದ್ದು ದೇಶ. ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಎಪ್ಪತ್ತ ಒಂಬತ್ತನೇ ವರ್ಷ ನಾವು ಈಗ ಸ್ವಾತಂತ್ರ್ಯವನ್ನ ಉಳಿಸಿಕೊಳ್ಬೇಕಾಗಿದೆ. ಸ್ವಾತಂತ್ರ್ಯ ಪ್ರಜಾತಂತ್ರ ವ್ಯವಸ್ಥೆನೇ ಸ್ವಾತಂತ್ರ್ಯ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮೊದಲು ನಾವು ಉಳಿಸಬೇಕಾದ್ದು ಪ್ರಜಾಪ್ರತಿನಿಧಿಗಳ ಸಭೆ, ಲೋಕಸಭೆ, ಶಾಸನ ಸಭೆಗಳು. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನಬದ್ಧವಾದಂತ ಎರಡು ಅದ್ಭುತವಾದಂತ ಸಭೆಗಳು ನಮಗೆ. ಈ ಸಭೆಗಳನ್ನ ಅಪವಿತ್ರಗೊಳಿಸಬಾರ್ದು, ಈ ಸಭೆಯನ್ನ ತೀರ ಕೆಳಮಟ್ಟಕ್ಕೆ ತರಬಾರ್ದು. ಈ ಸಭೆ ಆರಂಭದಲ್ಲಿ ಪ್ರ ಪ್ರಥಮ ಪ್ರಧಾನಿಯಾಗಿದ್ದಂತ ಜವಾಹರ್ಲಾಲ್ ನೆಹರೂರವರು ಅವರ ಮೊದಲನೇ ಪಾರ್ಲಿಮೆಂಟ್ ಸುವರ್ಣಯುಗ. ಬರ್ತಾ ಬರ್ತಾ ಪಾರ್ಲಿಮೆಂಟ್ ಹಾಳಾಗ್ತಾ ಇದೆ, ಶಾಸನಸಭೆಗಳು ಹಾಳಾಗ್ತಾ ಇದೆ. ಇದು ಉಳಿಬೇಕಾದ್ದು. ಅದಕ್ಕಾಗಿ ಮೊನ್ನೆನೂ ತಮ್ಗೆ ಹೇಳ್ದೆ, ತಮ್ಮೆದುರಿಗೆ ಹೇಳ್ದೆ ನಾನು, ಮತ ವ್ಯಾಪಾರ ಆಗಬಾರ್ದು, ಮತ ವ್ಯಾಪಾರ ಆಗಬಾರ್ದು. ಸ್ವಾತಂತ್ರ್ಯ ಪ್ರಜಾತಂತ್ರ ವ್ಯವಸ್ಥೆ ಉಳಿಬೇಕಾದ್ರೆ ಚುನಾವಣೆಯ ಮೇಲೆ ನಂಬಿಕೆ ಇರಬೇಕು, ಚುನಾವಣೆ ಪ್ರಾಮಾಣಿಕವಾಗಿ ನಡಿಬೇಕು ಮತ್ತು ಶಾಸನ ಸಭೆಗಳಲ್ಲಿ ಮಾತು ಗಾಂಭೀರ್ಯವಾಗಿರ್ಬೇಕು. ನಿನ್ನೆ ನಾನು ನಮ್ಮ ಶಾಸನ ಸಭೆಯನ್ನೇ ನೋಡಿದ್ರೆ ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು, ಇನ್ನೊಬ್ಬರು ಮಾಜಿ ಉಪಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ ಮತ್ತು ಈಗಿನ ಉಪಮಂತ್ರಿಗಳು, ಅವರಿಬ್ಬರು ಬಳಸಿದಂತ ಭಾಷೆ ಸಂಸದೀಯ ನಡವಳಿಕೆ ಅಲ್ಲ. ಅದು ಅವರೇ ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಭಾಷೆ ನಿನ್ನೆ ಇವರಿಬ್ಬರು ಮಾತಾಡಿರೋದನ್ನ ನೋಡ್ತಾ ಇದ್ದೀವಿ ನಿಮ್ಮ ಇದರಲ್ಲಿ ಮೂಲಕ. ಏನ್ ಮಾತಾಡಿದ್ದಾರೆ, ಏಕವಚನದಲ್ಲಿ ಒಬ್ಬರು ಒಬ್ಬರೇ ಬಡಿದಾಡ್ಕೊಂಡಿದ್ದಾರೆ. ಇದು ಬರೀ ನಮ್ಮ ಶಾಸನಸಭೆ ಒಂದೇ ಅಲ್ಲ, ಇಡೀ ದೇಶದ ಅನೇಕ ಶಾಸನಸಭೆಗಳಾಗಿದೆ, ಪಾರ್ಲಿಮೆಂಟ್ಲು ಆಗಿದೆ. ಅದಾಗಬಾರ್ದು. ಸ್ವಾತಂತ್ರ್ಯ ಉಳಿಬೇಕಾದ್ರೆ ಪಾರ್ಲಿಮೆಂಟರಿ ವ್ಯವಸ್ಥೆ ಉಳಿಬೇಕು, ನ್ಯಾಯಾಂಗ ಪಾರದರ್ಶಕವಾಗಿರ್ಬೇಕು ಮತ್ತು ಮಾಧ್ಯಮ ನಿಮ್ಮದು ಬಹಳ ಅದ್ಭುತವಾದಂತ ಜವಾಬ್ದಾರಿ ನಿಮ್ಮದು ಉಳಿಬೇಕಾಗಿದೆ. ಆ ದೃಷ್ಟಿಯಿಂದ ಈ ದೇಶದಲ್ಲಿ ಸ್ವಾತಂತ್ರ್ಯ ಉಳಿಬೇಕು. ಇದು ಈ ಸ್ಥಳದಲ್ಲಿ ಯಾಕೆ ಮಾಡುದು ಅಂತ ಹೇಳಿದ್ರೆ, ಕೆಂಗಲ್ ಹನುಮಂತಯ್ಯನವರು, ಇವರು ಮೈಸೂರಿನ ಮೊದಲನೇ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿಯವರು, ಎರಡನೇ ಮುಖ್ಯಮಂತ್ರಿ ಹನುಮಂತಯ್ಯನವರು, ಇವರು ಇಲ್ಲಿಂದಲೇ ಚುನಾವಣೆಯಲ್ಲಿ ಗೆದ್ದಿದ್ದಾದ್ರು ಮತ್ತು ದೇಶಕ್ಕೆ ಒಂದು ಅಪಾರವಾದಂತ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಅವರು ಮತ್ತು ಸ್ವಾತಂತ್ರ್ಯ ಹೋರಾಟದ ಸೇನಾನಿ. ಆ ದೃಷ್ಟಿಯಿಂದ ಸ್ವಾತಂತ್ರ್ಯ ಉಳಿಸೋದಕ್ಕೆ ಭ್ರಷ್ಟರು ಹೋಗ್ಬೇಕು, ಭ್ರಷ್ಟತನ ಹೋಗ್ಬೇಕು ಮತ್ತು ಗುಲಾಮಗಿರಿ ಯಾರ್ದು ಲೂಟಿಕೋರರು ಭ್ರಷ್ಟರ ಗುಲಾಮಗಿರಿ ಇರಬಾರ್ದು, ಇಡೀ ದೇಶ ಉಳಿಬೇಕು. ಅದಕ್ಕಾಗಿ ಇವತ್ತು ನಾವು ಚುನಾವಣಾ ವ್ಯವಸ್ಥೆ ಸಮಗ್ರವಾಗಿ ಬದಲಾವಣೆ ಆದರೆ ಸ್ವಾತಂತ್ರ್ಯಕ್ಕೆ ಬೆಲೆ ಉಳಿತದೆ, ಪ್ರಜಾಪ್ರಭುತ್ವ ಉಳಿತದೆ ಅಂತ ಹೇಳಿ ಇವತ್ತು ನಾವು ನಮ್ಮ ಪಕ್ಷ ಬೆಳ್ಳಿ ರಥದಲ್ಲಿ ಮಹಾತ್ಮ ಗಾಂಧೀಜಿಯವರ ಚಿತ್ರವನ್ನ ಮೆರವಣಿಗೆ ಮಾಡುವ ಮೂಲಕ ಇಡೀ ದೇಶಕ್ಕೆ ನಾಡಿಗೆ ಶುಭವಾಗಲಿ ಅಂತ ಹೇಳಿ ಹಾರೈಸ್ತೀವಿ.